ತಾಯಂದರು ಈ ಜಗತ್ತಿನಲ್ಲಿ ಉಂಟು ಸ್ವಾಮಿ?
ಯಾಕಿಲ್ಲ, ಉಂಟು ಮಹಾದೇವಿ. ಪುರಾಣ ಪುಣ್ಯ ಕಥೆಗಳಲ್ಲಿ ಬೇಕಾದಷ್ಟು ಉದಾಹರಣೆಗಳುಂಟು. ಮಾನ ಹೋದ್ರೂ ಪ್ರಾಣ ಬೇಕು ಅಂತ ಹೇಳಿದ ಯಾಳಿಗೆ ಕವಿಗಳ ನಾಣ್ಣುಡಿಯನ್ನ ನಾವ್ ಯಾವತ್ತಿಗೂ ಮರಿಬಾರದು ಮಹಾದೇವಿ. ನೋಡು, ನನಗೀಗ ಹೆಚ್ಚಿಗೆ ಮಾತನಾಡೋದಕ್ಕೆ ಇಷ್ಟ ಇಲ್ಲ. ನನ್ ದೀರ್ಘ ಒಂದೇ ಮಾತು.
ಯಾವುದು?
ನಿನಗೀಗ ಮಗ ಬೇಕೋ, ನಿನ್ನ ಮಾಂಗಲ್ಯ ಬೇಕು, ಯಾವುದು ಬೇಕು ಹೇಳು ಮಹಾದೇವಿ. ಯಾವುದು ಬೇಕು ಹೇಳು ಮಹಾದೇವಿ, ಯಾವುದು ಬೇಕು ಹೇಳು.
ಸ್ವಾಮಿ, ಈ ರೀತಿ ಕೇಳಿದ್ರೆ ನಾನು ಏನಂತ ಹೇಳಲಿ? ನಿಮಗೆ ಏನಂತ ನಾನು ಉತ್ತರ ಕೊಡ್ಲಿ? ಮಗ ಮತ್ತು ಮಾಂಗಲ್ಯ ಇವು ಎರಡು ನನ್ನ ಕಣ್ಣುಗಳಿದ್ದಾಗೆ. ಆದ್ರೆ ಇದ್ರಿಗೆ ಯಾವುದನ್ನು ಬೇಡ ಅನ್ನಲಿ, ಯಾವುದನ್ನು ಬೇಕನ್ನಲಿ ಹೇಳಿ ಸ್ವಾಮಿ? ಆದ್ರೆ ಸತ್ಯ ಧರ್ಮದಲ್ಲಿ ಹೆಣ್ಣಿನ ಸ್ಥಾನದಲ್ಲಿ ನಿಂತು ನಾನು ಕೇಳುವುದು ಒಂದೇ.
ಯಾವುದು?
ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ ಬೇಕು. ಇದು ಸತ್ಯ ಧರ್ಮವಲ್ಲವೇ ಸ್ವಾಮಿ?
ಮಹಾದೇವಿ, ನೀನು ಸತ್ಯವಾದ ಮಾತನ್ನೇ ಹೇಳಿದೆ, ಸತ್ಯವಾದ ಮಾತನ್ನೇ ಹೇಳಿದೆ ಮಹಾದೇವಿ. ಈಗ ನಮ್ಮ ಮಗ ಮಹಾಂತೇಶ ಬರುವ ಸಮಯ. ನಿನ್ನ ಕೈಯಾರೆ ಹಾಲು ಕುಡಿಯುವ ಹಂಬಲ ಹೊತ್ತು ಅವನ ಹೃದಯ ತುಂಬಿಕೊಂಡಿರುತ್ತೆ. ಅವನು ಬಂದ ತಕ್ಷಣ ಈ ಹಾಲಿನಲ್ಲಿ ವಿಷ ಬೆರೆಸಿ ಅವನ್ನ ಕೊಂದ್ಬಿಡು. ಆ ಕೆಲಸ ನಿನ್ನ ಕೈಲಿಂದ ಆಗದೆ ಹೋದ್ರೆ ನಿನ್ನ ಕೊರಳಲ್ಲಿರೋ ತಾಳಿ ಅದು ನಿಂದಲ್ಲ. ಒಂದು ವೇಳೆ ನಮ್ಮಿಬ್ಬರನ್ನು ಉಳಿಸಿ ನೀನ್ ಸತ್ರೆ
ವಿಧಿ ಬರದ ನಾಟಕ.
ನಿನಗೆ ನನ್ನ ಆಣೆ ಆಗಿದೆ. ಯಾವ್ದು ಉಳಿಸ್ಕೊಳ್ಬೇಕು, ಯಾವ ಕಳೆದುಕೊಳ್ಬೇಕು ಅಂತಕ್ಕಂಥ ನಿರ್ಧಾರ ನೀನೇ ಮಾಡು. ಮಹಾದೇವಿ, ನಾನು ಮರಳಿ ಮನೆಗೆ ಬರುವಷ್ಟರಲ್ಲಿ ನಮ್ಮ ಮಗನ ಪ್ರಾಣ ಮನೇಲಿ ಇರಬಾರ್ದು, ಅವನು ಹೆಣ ಇರಬೇಕು. ಅದಾಗದೆ ಹೋದ್ರೆ ನಿನ್ನ ಕೊರಳಲ್ಲಿರೋ ತಾಳಿ ಅದು ನಿಂದಲ್ಲ, ನಿರ್ಧಾರ ನಿಂದು.
ಎದೆಗೆ ಸಿಡಿಲು ಬಡಿಯಿದೆ, ಮನದ ಮಾತು ಕರಗಿದೆ, ಮಮತೆ ಪ್ರೀತಿ ತುಂಬಿದ ಮಾತು ಎದುರಾಗಿದೆ, ನಡುಗಿದೆ ಕಣ್ಣು ಹರಿಯಿದೆ, ತಿಳಿಯದೆ ಏಕೋ ತಿಳಿಯದೆ, ಎದೆಗೆ ಸಿಡಿಲು ಬಡಿಯಿದೆ, ಮನದ ಮಾತು ನಡುಗಿದೆ.
ಮೆಚ್ಚಿದೆ ಬ್ರಹ್ಮ, ನಿನ್ನ ಬರಹಕ್ಕೆ ಮೆಚ್ಚಿದೆ. ಎಷ್ಟೊಂದು ವಿಚಿತ್ರವಾಗಿ ಬರೆದಿರುವೆ ಈ ನನ್ನ ಹಣೆ ಬರದ ಲಿಖಿತವನ್ನು. ಮೆಚ್ಚಿದೆ ಬ್ರಹ್ಮ, ನಿನ್ನ ಬರಹಕ್ಕೆ ಮೆಚ್ಚಿದೆ. ಎಷ್ಟೊಂದು ವಿಚಿತ್ರವಾಗಿ ಬದುಕಿರುವೆ ಈ ನನ್ನ ದುರಂತದ ಕಥೆಯನ್ನು. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಬ್ರಹ್ಮನ ಬರಹ ಬಲ್ಲವರು ಯಾರು ಅಂತ. ಮೆಚ್ಚಿದೆ ಬ್ರಹ್ಮ, ನಿನ್ನ ಬರಹಕ್ಕೆ ಮೆಚ್ಚಿದೆ. ಈ ಬ್ರಹ್ಮ ಮಗನೆಂಬ ಹಸಿ ಮಾಂಸದ ಮುದ್ದೆಯನ್ನ ಮಾಡಿ ನನ್ನ ಹುಡಿಯಲ್ಲಿ ಕಟ್ಟಿದೆ. ರಣ ಹದ್ದುಗಳ ಕಣ್ಣಿಗೆ ಬೀಳ ಹೋದಾಗೆ ನನಗೆ ಎಚ್ಚರ ವಹಿಸಿದೆ. ಆದರೆ ಇಂದು ಅದೇ ಹಸಿ ಮಾಂಸವನ್ನು ತಿನ್ನಲು ನನಗೆ ಎಚ್ಚರ ವಹಿಸಿದೆ. ಆ ಹಸಿ ಮಾಂಸ ತಿಂದರೆ ಬಲು ವಿಷ ಎಂಬುದು ನನಗೂ ಗೊತ್ತು. ಆದರೆ ಆದರೆ ತಿನ್ನದೆ ಹೋದರೆ ನರಕಕ್ಕೆ ದಾರಿ ಎಂದು ಕಟ್ಟಪ್ಪಣೆ ಕಟ್ಟಿದ್ದಾರೆ. ನಾನು ಯಾವ ಕೃತಿಯನ್ನು ಕೈಯಲ್ಲಿ, ಯಾವ ಕೃತಿಯನ್ನು ತಿರಸ್ಕರಿಸಲಿ? ಇಲ್ಲ, ಇಲ್ಲ, ನನ್ನ ಮಗನ ನಾನು ಸಾಯಿಸಲ್ಲ, ನನ್ನ ಮಗನ ನಾನು ಸಾಯಿಸಲ್ಲ. ಲೇ ಬ್ರಹ್ಮ, ಈ ಭರತ ಭೂಮಿಯಲ್ಲಿ ನಾನು ಬದುಕಬಾರದು ಅಂತ ನೀನು ನಿರ್ಧಾರ ಮಾಡಿದ್ರೆ ನನ್ನನ್ನೇಕೆ ಈ ಭೂಮಿಗೆ ಜಾರಿಸಿದೆ? ಇಂಥ ಪುಣ್ಯ ಭರತ ಭೂಮಿಯಲ್ಲಿ ಈ ಪಾಪದ ಕಿರೀಟವನ್ನು ನಾನು ಕಟ್ಟಿಕೊಳ್ಳಲೆ? ಇಲ್ಲ, ಇಲ್ಲ. ಹೌದು, ಹೆತ್ತ ಕರಳು ಕಲ್ಲಾಗಬೇಕು, ಕಟ್ಟಿಕೊಂಡವನು ಉಳಿಯಲೇಬೇಕು, ಕಟ್ಟಿಕೊಂಡವನು ಉಳಿಯಲೇಬೇಕು.
ब्राह्मीं च वैष्णवीं भद्रां षड्भुजां च चतुर्मुखां।
ಎಲ್ಲಪ್ಪ ಎಲ್ಲಿ?